ಹಲೋ ಗೈಸ್, ಇವತ್ತು ನಾವು ನಿಮ್ಮ ಒಂದು ಮೊಬೈಲು ತುಂಬ ಹ್ಯಾಂಗ್ ಆಗ್ತಾಯಿದ್ರೆ, ತುಂಬ ಸ್ಲೋ ಆಗಿ ವರ್ಕ್ ಆಗ್ತಾಯಿದ್ರೆ ಅದನ್ನು ಯಾವ ಥರ ಫಿಕ್ಸ್ ಮಾಡೋದು, ಯಾವ ಥರ ಅದನ್ನು ಲ್ಯಾಗ್ ಆಗದ ಹಾಗೆ ನೋಡ್ಕೊಳ್ಳೋದು ಅಥವಾ ಅದನ್ನು ಆ ಪ್ರಾಬ್ಲಮನ್ನು ಸಾಲ್ವ್ ಮಾಡೋದು ಅಂತ ನೋಡ್ತಾ ಇದ್ದೀವಿ. ಓಕೆ ಗೈಸ್, ನಿಮ್ಮ ಮೊಬೈಲ್ ಸ್ಟೋರೇಜು ತುಂಬ ಕಡಿಮೆ ಇದ್ದರೆ ಈ ಲ್ಯಾಗ್ ಪ್ರಾಬ್ಲಮ್ ಆಗುತ್ತೆ. ಆದರೂ ಕೂಡ ಅದನ್ನು ಯಾವ ಥರ ಸಾಲ್ವ್ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇದೇ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ ಗೈಸ್, ಬನ್ನಿ ಈಗ ನಿಮ್ಮ ಮೊಬೈಲ್ನ ಲ್ಯಾಗ್ ಪ್ರಾಬ್ಲಮನ್ನು ಯಾವ ಥರ ಸಾಲ್ವ್ ಮಾಡೋದು ಅಂತ ನೋಡೋಣ. ಓಕೆ ಗೈಸ್, ಸ್ಕ್ರೀನ್ ರೆಕಾರ್ಡ್ ಮೇಲೆ ಬರ್ತೀನಿ. ಓಕೆ, ನೋಡ್ಬೋದು, ಸ್ಕ್ರೀನ್ ರೆಕಾರ್ಡರ್ ಆನ್ ಮಾಡ್ಕೊಂಡು ಇಲ್ಲಿ ಸೆಟ್ಟಿಂಗ್ಸನ್ನು ಓಪನ್ ಮಾಡ್ಕೊಳ್ಳಿ. ನಿಮ್ಮದು ಸೆಟ್ಟಿಂಗ್ಸನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ್ಮೇಲೆ ಇಲ್ಲಿ ಅಬೌಟ್ ಫೋನ್ ಅಂತ ಏನಿದೆ ಅಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಇದು ರೆಡ್ಮಿ ಫೋನ್ ಇದ್ದವ್ರಿಗೆ ಸ್ವಲ್ಪ ಮೇಲೆ ಕಾಣುತ್ತೆ. ಅಕಸ್ಮಾತ್ ನಿಮ್ಮದು ರಿಯಲ್ಮಿ ಆಗಲಿ ಯಾವುದೇ ಬೇರೆ ಫೋನ್ ಆಗಿದ್ದರೆ ಸ್ವಲ್ಪ ಇಲ್ಲಿ ಮೇಲೆ ಸರ್ಚ್ ಮಾಡ್ಕೊಳ್ಳಿ ಅಬೌಟ್ ಫೋನ್ ಅಂತ. ಸರ್ಚ್ ಮಾಡ್ಕೊಂಡು ನಿಮ್ಮ ಫೋನ್ ಮೊದಲು ಅಪ್ಡೇಟ್ ಕೇಳಿದೆಯಾ ಅಥವಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಅಪ್ಡೇಟ್ ಕೇಳಿದೆ ಫೋನು. ಇಲ್ಲಿ ಅಪ್ಡೇಟ್ ಅಂತ ಕಾಣ್ತಾ ಇದೆಯಲ್ಲ, ಡಿವೈಸ್ ಅಪ್ಡೇಟ್ ಅಂತ ಕೇಳ್ತಾ ಇದೆಯಲ್ಲ. ಮೊದಲು ನಿಮ್ಮ ಫೋನನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ನ್ಯೂ ವರ್ಷನ್ ಬಂದರೆ ಮೊಬೈಲ್ ನೀವು ಅಪ್ಡೇಟ್ ಮಾಡಲಿಲ್ಲ, ಸರಿಯಾದ ಟೈಮಿಗೆ ಅಪ್ಡೇಟ್ ಮಾಡಲಿಲ್ಲ ಅಂದರೆ ಮೊಬೈಲ್ ಲ್ಯಾಗ್ ಆಗುತ್ತೆ. ಓಕೆನಾ? ಇದು ಅಪ್ಡೇಟ್ ಅಂತ ಕೇಳಿದರೆ ಇದನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ಸೆಟ್ಟಿಂಗ್ಸ್ ಹೋಗೋಣ. ಇದು ಅಪ್ಡೇಟ್ ಆದಮೇಲೆ ಈಗ ನೆಕ್ಸ್ಟ್ ಸೆಟ್ಟಿಂಗ್, ಇಲ್ಲಿ ಆ್ಯಪ್ಸ್ ಅಂತ ಏನಿದೆ ಅಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಸ್ವಲ್ಪ ಲೋಡಿಂಗ್ ಆಗುತ್ತೆ, ವೇಟ್ ಮಾಡಿ. ಓಕೆ, ಬಂತು. ಇಲ್ಲಿ ಆ್ಯಪ್ಸ್ಗಳು ಬಂದು, ನಿಮ್ಮ ಮೊಬೈಲ್ ಇಲ್ಲಿ ಇದ್ದಂಥ ಎಲ್ಲ ಆ್ಯಪ್ಸ್ಗಳು ಬಂದು. ಈಗ ಏನು ಮಾಡ್ಬೇಕಂದ್ರೆ ಇಲ್ಲಿ ಮೇಲೆ ಏನು 3 ಡಾಟ್ ಕಾಣ್ತಾ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಏನಂದರೆ ಶೋ ಆಲ್ ಆ್ಯಪ್ಸ್ ಅಂತ ಬರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಪ್ರತಿಯೊಂದು ಆ್ಯಪು ನಿಮಗೆ ಡಿಕ್ಲೇರ್ ಆಗಿ ಕಾಣಿಸುತ್ತೆ. ಇವಾಗ ಏನು ಮಾಡ್ಬೇಕಂದ್ರೆ ಇಲ್ಲಿ ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ. ಇದೇನಿದೆಯಲ್ಲ ಅದನ್ನು ಕ್ಲಿಕ್ ಮಾಡಿ. ಸ್ಟ್ರಾಂಗಿಂಗ್ ಬೈ ಆ್ಯಪ್ ನೇಮ್ಸ್ ಅಂತ ಏನಿದೆ ಅಲ್ಲ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಸ್ಟೋರೇಜ್ ಯೂಸ್ಡ್ ಅಂತ ಏನಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಪ್ರತಿಯೊಂದು ನಿಮ್ಮ ಮೊಬೈಲ್ ಇರ್ತಕ್ಕಂಥ ಆ್ಯಪು ಯಾವುದು ಜಾಸ್ತಿ ಸ್ಟೋರೇಜನ್ನು ಹಿಡಿದಿದೆ ಅದನ್ನು ಶೋ ಮಾಡುತ್ತೆ. ಆವಾಗ ಇಲ್ಲಿ ನೋಡ್ಬೋದು, ಇನ್ಸ್ಟಾಗ್ರಾಮ್, ಗೂಗಲ್ ಪ್ಲೇಸ್ಟೋರ್ ಮತ್ತು ಯೂಟ್ಯೂಬ್ ಇವೆಲ್ಲ ಏನಿದೆಲ್ಲ ನಿಮ್ಮ ಮೊಬೈಲಲ್ಲಿ ಯಾವುದು ಅತಿ ಹೆಚ್ಚು ಸ್ಟೋರೇಜನ್ನು ಕನ್ಸ್ಯೂಮ್ ಮಾಡಿರ್ತಲ್ಲ ಅದು ಇಲ್ಲಿ ಶೋ ಆಗುತ್ತೆ. ನೀವೇನು ಮಾಡ್ಬೇಕಂದ್ರೆ ಸಿಂಪಲಾಗಿ ಯಾವುದು ಅತಿ ಹೆಚ್ಚು ಸ್ಟೋರೇಜನ್ನು ಹಿಡಿದಿರ್ತಲ್ಲ ಅದರ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಗೂಗಲ್ ಪ್ಲೇಸ್ಟೋರ್ ಅತಿ ಹೆಚ್ಚು ಸ್ಟೋರೇಜ್ ಹಿಡಿದಿದೆ, ಅದರ ಮೇಲೆ ಕ್ಲಿಕ್ ಮಾಡಿದೆ. ಕ್ಲಿಕ್ ಮಾಡಿದ ಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಕೆಳಗಡೆ ಮೂಲೆಯಲ್ಲಿ ಕ್ಲಿಯರ್ ಡಾಟಾ ಅಂತ ಏನಿದೆಲ್ಲ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಸಿಂಪಲಾಗಿ ಕ್ಲಿಯರ್ ಡಾಟಾ ಅಂತ ಹೊಡೀರಿ. ಕ್ಲಿಯರ್ ಡಾಟಾ ಅಂತ ಹೊಡೆದ್ಮೇಲೆ ನೋಡಿ, ಪ್ರತಿ 2.37 GB ಏನಿತ್ತಲ್ಲ ಒಟ್ಟು ಕ್ಲಿಯರ್ ಆಯಿತು. ಈ ಥರ ಮಾಡಿಕೊಂಡು ನಿಮ್ಮ ಮೊಬೈಲ್ನ ಲ್ಯಾಗ್ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ಸ್ಲೋ ಆಗಿ ವರ್ಕ್ ಆಗೋ ಪ್ರಾಬ್ಲಮ್ ಆಗಿರ್ಬೋದು, ಪ್ರತಿಯೊಂದೂ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬೋದು.
ಓಕೆ ಗೈಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನ್ಯೂ ಯೂಟ್ಯೂಬರ್ಸ್ನ ಪ್ಲೀಸ್ ಬೆಳೆಸಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ thank you.